ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತೊಂದು ಪ್ಲೈನ್ ಕೇಕ್ ಮಾಡೋಣ, ಎಗ್ ಲೆಸ್ ಕೇಕ್ ಮಾಡೋಣ ಇವತ್ತು. ನೋಡಿ, ಸ್ವಲ್ಪ ದಪ್ಪ ತಳ ಇರೋದು ಬಾಣಲಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ಟವ್ ಹಚ್ಕೊಂಡು ಲೋ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ಹೀಟ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಬಾಣಲಿ ಬಿಸಿ ಆಗ್ತಾಯಿದೆ. ಈ ಬಾಣಲಿ ಬಿಸಿ ಆದ ನಂತರ ಮರಳಾದರೂ ಹಾಕೊಬೋದು, ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕೊಳ್ಳೋಣ. ಕಲ್ಲುಪ್ಪು ಏನಾಗಲ್ಲ, ಇದು ಮತ್ತೆ ಬಳಸ್ಕೊಬೋದು. ಸ್ವಲ್ಪ ಕಲ್ಲುಪ್ಪು ಹಾಕೊಂಡು ಸ್ವಲ್ಪ ಫ್ರೀ ಹೀಟ್ ಆಗಬೇಕಿದು. ಓವನಲ್ಲೂ ಮಾಡ್ಬೋದು, ಅದ್ರದ್ದು ನಾನು ಬಾಣಲಿಲಿ ಮಾಡ್ತೇನೆ. ತಳ ದಪ್ಪ ಇರೋ ಪಾತ್ರೆ ಇಟ್ಕೋಬೇಕು, ಕುಕ್ಕರಲ್ಲಿ ಮಾಡ್ಬೋದು, ಬಾಣಲಿಲಿ ಮಾಡ್ಬೋದು. ದಪ್ಪ ಐತೆ ತಳ, ದಪ್ಪ ಐತೆ, ಅದರಿಂದ ಇದನ್ನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಲ್ಲುಪ್ಪು ಹಾಕೋತೀನಿ. ನೋಡಿ, ಕಾಯಿನು ಸ್ವಲ್ಪ ಬಿಸಿ ಆಗಲಿ, ಸಣ್ಣ ಉರಿಲಿ ಇಟ್ಟಿರ್ತೀನಿ. ಇದರಲ್ಲಿ ಒಂದು ಸ್ಟ್ಯಾಂಡ್ ಇಡೋಣ. ಸ್ಟ್ಯಾಂಡ್ ಇಟ್ಟು ಈ ಪಾತ್ರೆ ಇದರಲ್ಲಿ ಇಡುವ ಥರ ಇಟ್ಕೊಳ್ಳೋಣ. ಓವನ್ ಬಟ್ಲೆ ಇದು. ಇದು ಸ್ವಲ್ಪ ಬಿಸಿ ಮಾಡಿ ಮುಚ್ಚಿಡ್ತೀನಿ. ಒಂದು 10 ನಿಮಿಷ ಸ್ವಲ್ಪ ಬಿಸಿ ಆಗಲಿದ್ದು. ಇದು ಕೇಕ್ ಮಾಡೋ ಪ್ಲೇಟೆ ಬಟ್ಲೆ ಇದು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಡಸ್ಟಿಂಗ್ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟು ಹಾಕೊಬೋದು. ನೋಡಿ, ಸ್ವಲ್ಪ ಎಣ್ಣೆ ಹಾಕೊಂಬಿಟ್ಟು ಸ್ವಲ್ಪ ಕ್ಲೀನಾಗಿ ಹಚ್ಕೊಂಡು ಮೈದಾ ಹಿಟ್ಟು ಬೇಕಾದ್ರೆ ಹಾಕೊಬೋದು. ಇದಕ್ಕೆ ಬಟರ್ ಪೇಪರ್ ಇದು, ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಪಕ್ಕಕ್ಕೆ ಇಟ್ಕೊಬಿಡೋಣ. ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಇಲ್ಲಿ ಬಂದರೆ ಮೈದಾ ಹಿಟ್ಟು, ನಿಮಗೆ ಗೋಧಿ ಹಿಟ್ಟು ಹಾಕಾದ್ರೂ ಮಾಡ್ಕೊಬೋದು, ಮೈದಾ ಹಿಟ್ಟಾದ್ರೂ ಮಾಡ್ಕೊಬೋದು. ಇದನ್ನು ಜಲ್ಡೆ ಹಿಟ್ಟು ಇಟ್ಕೊಂಡಿದ್ದೀನಿ. ಈ ಬಟ್ಲಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ ಗೋಧಿ ಹಿಟ್ಟು. ಜರಡೆ ಹಿಟ್ಟು ಇಟ್ಕೊಂಡು ನಾನು ಇದನ್ನು ಇಟ್ಕೊಂಡಿದ್ದೀನಿ ಜರಡೆ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಒಂದು ಕಪ್ಪಷ್ಟು ಎಣ್ಣೆ ಹಾಕ್ಕೊತೀನಿ. ಇದು ಕಾಯಿಸಿ ಆರಿಸಿರೋ ಹಾಲು. ಸ್ವಲ್ಪ ಬೆಣ್ಣೆನ ಹಾಕ್ಕೊಬೇಕು. ಸ್ವಲ್ಪ ಬೆಣ್ಣೆ ಹಾಕೋದು, ಬೆಣ್ಣೆ ಬೇಕಾದ್ರೆ ಹಾಕ್ಕೊಬೋದು, ಇಲ್ಲ ಅಂತ ಆಪ್ಷನ್ ಇದೆ. ಇದು ಬಂದು ಸಕ್ಕರೆ ಪೌಡ್ರು. ಸಕ್ಕರೆನ ಮಿಕ್ಸಿಲಿ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಬೀಟ್ ಮಾಡ್ಕೊಬೇಕು ಸ್ವಲ್ಪ. ಬೆಣ್ಣೆ ಮತ್ತು ಎಣ್ಣೆ, ಸಕ್ಕರೆ ಎಲ್ಲ ಬೀಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸಕ್ಕರೆ ಮತ್ತು ಎಣ್ಣೆ, ಬೆಣ್ಣೆ ಎಲ್ಲ ಬೀಟ್ ಆಗಿದೆ ಇದು. ಈಗ ಇದಕ್ಕೆ ಮೈದಾ ಹಾಕ್ಕೊಳ್ಳೋಣ. ಜರಡೆ ಹಿಡಿದು ಇಟ್ಕೊಂಡ್ರೆ ಮೈದಾ ಹಾಕೋತೀನಿ.
ಈಗ ಸ್ವಲ್ಪ ಕೋಕೋ ಪೌಡ್ರು, ಇದು ಬಂದು ಬೇಕಿಂಗ್ ಸೋಡಾ ನೋಡಿ, ಇದು ಬೇಕಿಂಗ್ ಸೋಡಾ, ಇದು ಸ್ವಲ್ಪ ಜರಡಿಯಲ್ಲಿ ಇಟ್ಕೊಂಡಿದ್ದೀನಿ. 1 ಪಿಂಚು ಅಡುಗೆ ಸೋಡಾ ಒಂದು ಸ್ವಲ್ಪ. ಇಲ್ಲಿ ಬಂದರೆ ಏಲಕ್ಕಿ ಪೌಡ್ರು, ಏಲಕ್ಕಿ ಮತ್ತು ಸಕ್ಕರೆ ಎರಡನ್ನೂ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಕೋಕೋ ಪೌಡರ್, ಕೋಕೋ ಪೌಡ್ರದ್ದು 1 ಸ್ಪೂನಷ್ಟು ಹಾಕ್ಕೋತೀನಿ. ಕ್ಲೀನಾಗಿ ಜರಡಿ ಹಿಡಿದ್ಬಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಇದೆಲ್ಲ ಬೀಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು, ದೋಸೆ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಇದಾಗಿ ಬರಬೇಕು. ಒಂದೇ ಇದರಲ್ಲಿ ಮಾಡಬೇಕು, ಒಂದೇ ಡೈರೆಕ್ಷನ್ ಮಾಡಬೇಕು. ನೋಡಿ, ಎಲ್ಲ ಬೀಟ್ ಆಗ್ತಾಯಿದೆ. ಸಕ್ಕರೆ, ಕೋಕೋ ಪೌಡ್ರು, ಬೇಕಿಂಗ್ ಸೋಡಾ, ಅಡುಗೆ ಸೋಡಾ, ಸಕ್ಕರೆ ಎಲ್ಲನೂ. ಇನ್ನು ಸ್ವಲ್ಪ ಹಾಲು ಹಾಕೋಣ. ನೋಡಿ, ಇದು ಈ ಕನ್ಸಿಸ್ಟೆನ್ಸಿ ಬಂದಿದೆ. ನೋಡಿ, ಈ ಥರ ಇರಬೇಕು. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು. ನೋಡಿ, ಈ ಥರ ಇದೆ. ಇದನ್ನು ಇವಾಗ ನಾವು ಬೇಕಿಂಗ್ ಬಾಟ್ಲಿಗೆ ಇದಕ್ಕೆ ಹಾಕೋಣ, ಬೌಲ್ಗೆ, ಬೇಕಿಂಗ್ ಬೌಲ್ಗೆ. ನೋಡಿ, ಇದೆಲ್ಲ ಮಿಕ್ಸ್ ಮಾಡಿದ್ದೀವಿ. ಟ್ಯಾಪ್ ಟ್ಯಾಪ್ ಮಾಡೋಣ ಇದನ್ನು. ಇದು ಬಬಲ್ಸ್ ಇರುತ್ತಲ್ವ, ಅದರಿಂದ ಸ್ವಲ್ಪ ಟ್ಯಾಪ್ ಟ್ಯಾಪ್ ಮಾಡಿಬಿಟ್ಟು ಇದಕ್ಕೆ ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸು ಮೇಲ್ಗಡೆ ಹಾಕೋಣ. ನೋಡಿ, ಇಲ್ಲಿ ಬಂದರೆ ಪ್ರೀ ಹೀಟ್ ಆಗಿದೆ, ಬಿಸಿಯಾಗಿದೆ. ಇದನ್ನು ಇಟ್ಬಿಟ್ಟು ಸ್ವಲ್ಪ 20 ಮಿನಿಟ್ಸ್ ಕುಕ್ ಬೇಕ್ ಮಾಡೋಣ. ಇದನ್ನ ಮುಚ್ಚಿಟ್ಬಿಡೋಣ. ಸ್ವಲ್ಪ ಏನಾದರೂ ಭಾರವಾಗಿ ಇಟ್ಬಿಟ್ರೆ ಬೇಗ ಆಗುತ್ತೆ. ಹೀಟಾಗಿದೆ, ಅದ್ರ ಮೇಲೆ ಬೇಗ ಆಗುತ್ತೆ. ನೋಡಿ, ಕ್ಲೀನಾಗಿ ಬೆಂದಿದೆ ಕೇಕು. ನೋಡಿ, ಚಾಕು ಒಂಚೂರು ಅಂಟ್ಕೊತ ಇಲ್ಲ. ಈಗ ಸ್ವಲ್ಪ ತಣ್ಣಗೆ ಹಾಕಕ್ಕೆ ಬಿಡೋಣ, ಈಚೆಗೆ ತೆಗೆದಿಟ್ಬಿಡೋಣ. ನೋಡಿ, ಬಿಸಿ ಬಿಸಿಯಾದ ಕೇಕ್, ಸ್ಪಾಂಜಿ ಸ್ಪಾಂಜಿ ಕೇಕ್ ಸಖತ್ತಾಗಿ ಬಂದೈತೆ. ಮಾಡ್ತಿದ್ದಾಗ ಎಲ್ಲ ಕಟ್ ಮಾಡಿ ಮಾಡಿ ತಿನ್ಕೊಂಬಿಟ್ರು. ನೀವು ಮಾಡಿ ಮನೇಲಿರೋ ಸಾಮಾನುಗಳೇ ಹಂಗೆ ಹಿಂಗೆ ಇದೆಲ್ಲ ಹಾಕಿ ಮಾಡಿರೋದು. ನೀವು ಮಾಡಿ, ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ thank you.
ಹಾಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.